ಸ್ನೇಹಿತರೆ ನಮಸ್ಕಾರ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ನೌಕರರ ಕೂಟದ ರಾಜ್ಯಾಧ್ಯಕ್ಷರು ಚಂದ್ರಣ್ಣವರು ಕಳೆದ ಭಾನುವಾರ ಸರಿಸಮಾನವನ್ನು 2028ಕ್ಕೆ ಹಾಕಿದ್ದೀನಿ, ನೀವು ಡಿಮ್ಯಾಂಡ್ ಮಾಡೋದು ಮಾಡ್ತೀರಿ, 45% ಮಾಡಿ, 24 ತಿಂಗಳ 24ರಿಂದ ವೇತನ ಹೆಚ್ಚಳ ಮಾಡಿಸೋಣ ಅಂಥೇಳಿ ನಿರ್ಣಯವನ್ನು ತೆಗೆದುಕೊಂಡು ಜಂಟಿ ಕ್ರಿಯಾ ಸಮಿತಿ ಸಂಘಟನೆಗಳ ಮುಖ್ಯಸ್ಥರಿಗೆ ಸಂದೇಶವನ್ನು ಕಳಿಸಿದ್ರು. ಅದಾದಮೇಲೆ ನಾನು ಹೇಳಿದೆ, ಒಂದಾಗಿ ಹೋಗ್ರಪ್ಪ, ಏನೋ ಒಂದು ಆಯ್ತದೆ ಅಂತ. ಯಾಕೋ ಜಂಟಿ ಕ್ರಿಯಾ ಸಮಿತಿ ಸಂಘಟನೆಗಳ ಮುಖ್ಯಸ್ಥರು ನನ್ನ ಮಾತಿಗೆ ಸೊಪ್ಪಾಕಲಿಲ್ಲ. ಜಂಟಿ ಕ್ರಿಯಾ ಸಮಿತಿ ಸಂಘಟನೆಗಳ ಮುಖ್ಯಸ್ಥರೇ, ಇಲ್ಲೊಬ್ಬ ನಾನು ಸಂಸ್ಥೆ ನೌಕರನಾಗಿ ಹೇಳ್ತಾ ಇಲ್ಲ, ನನ್ನ ಬಾಯಿಯಿಂದ ಬರುವಂಥ ಮಾತುಗಳಿದ್ದಲ್ಲ ಸಂಸ್ಥೆಯ ಲಕ್ಷಾಂತರ ನೌಕರರ ಮನದಾಳದ ಮಾತು. ಅದೇ ಇನ್ನು ಸಾಮಾಜಿಕ ಜಾಲತಾಣದಲ್ಲಿ ಬೇರೆ ಸಮಸ್ಯೆಗಳ ಬಗ್ಗೆ, ಶಿಕ್ಷಣ, ಆರೋಗ್ಯ, ನೀರಾವರಿ, ಉದ್ಯೋಗ ಇತ್ಯಾದಿ ಸಮಸ್ಯೆಗಳ ಬಗ್ಗೆ ಮಾತಾಡ್ತೀನಲ್ಲ, ಈ ರಾಜ್ಯದ ಒಬ್ಬ ಸಾಮಾನ್ಯ ಪ್ರಜೆ ಮನದಾಳದ ಮಾತುಗಳನ್ನು ಆಡ್ತೀನಿ. ವಾರ ಆಯ್ತಲೇ ಬಂದು ಕುಂತ್ಕೋಕೆ ನನಗೇನಿಲ್ಲಿ ಪುರ್ಸತ್ತೇನಿಲ್ಲ ಅಂತಲ್ಲ, ಮಾಡೋ ಕೆಲಸ ಇಲ್ಲದೆ ಏನು ಬರುವುದಿಲ್ಲ ನಿಮಗೆ ಬುದ್ಧವಾದ ಹೇಳೋಕೆ. ಎತ್ತು ಏರ್ಗೆ ಕೋಣ ನೀರಿಗೆ ಅಂತ ನೀವು ಹೋದರೆ, ಒಂದಾಗದೆ ಹೋಗಿ ನೀವು ಧರಣಿ ಮತ್ತೊಂದು ಮಗದೊಂದು ಒಂದು ಮಾಡಿದ್ರೆ ಕೊನೆಗೆ ಸರ್ಕಾರ ಏನೇ ಮಾಡಿದ್ರು ಮಾರ್ಚ್ ತಿಂಗಳೊಳಗೆ ನೀವು ಮಾಡಬೇಕು. ನಿಮ್ಮ ಜೊತೆ ಮಾತುಕತೆ ಮಾಡಿದ್ರು ಮಾರ್ಚಲ್ಲಿ ಮಾಡಬೇಕು, ಇಲ್ಲ ರೀ ತಿಂಗಳು ಎಂಡಿಂಗ್ ಒಳಗೆ ಮಾಡಬೇಕು. 19ರ ಧರಣಿ ಸತ್ಯಾಗ್ರಹ, 16 ಸಂಘಟನೆಗಳ ಮುಖ್ಯಸ್ಥರು, ಪದಾಧಿಕಾರಿಗಳು, ಬೆಂಬಲಿಗರೆಲ್ಲ ಸೇರಿ ಒಂದು 10-15 ಸಾವಿರ ಜನ ಸ್ವತಂತ್ರ ಉದ್ಯಾನವನದಲ್ಲಿ ಧರಣಿ ಸತ್ಯಾಗ್ರಹ ಮಾಡಿದ್ರೆ ಬಹುಶಃ ಸರ್ಕಾರ ಇವತ್ತು ಕೆಣ್ತಿನ್ಕೆ ಅಂದರೆ 19ಕ್ಕಾದರೆ 21, 22ರಲ್ಲಿ ಶನಿವಾರ ಭಾನುವಾರ ಪುರ್ಸೊತ್ತಾಗಿರ್ತಾರಲ್ಲ ಜನಪ್ರತಿನಿಧಿಗಳು, ಯಾವುದೇ ಕಾರ್ಯಕಲಾಪಗಳಿಲ್ಲದೆ, ಆ ಸಂದರ್ಭದಲ್ಲಿ ಕರೆದು ನಿಮ್ಮ ಮಾತುಕತೆ ಮಾಡ್ಬೋದೇ ವಿನಃ ಮತ್ತದೇ ನೀವು ಮನೆಯೊಂದು ಮೂರು ಬಾಗಿಲಾದರೆ ಯಾಕೋ ಸಾರಿಗೆ ಸಂಸ್ಥೆ ನೌಕರರಿಗೆ 14 ತಿಂಗಳ ಹಿಂಬಾಕಿ 2026ರಿಂದ ಜನವರಿಯಿಂದ ಏಪ್ರಿಲಿಂದ ಇವೆರಡರ ಒಂದು ಡೇಟಿಂದ ವೇತನ ಹೆಚ್ಚಳವೇ ಗ್ಯಾರಂಟಿ ಅಂತ ಅನ್ಕೋತೀನಿ. ಸರ್ಕಾರದ ಜೊತೆಲಿ ಹೋರಾಟ ಮಾಡೋಕ್ಕಾಗಲ್ಲ. ಸರ್ಕಾರದೊಂದಿಗೆ ಹೋರಾಟ ಮಾಡೋಕ್ಕೋದ್ರೆ ಹಿಂದೆ 2021ರ ಮುಷ್ಕರದ ಅವಧಿಯಲ್ಲಿ ಆಯ್ತಲ್ಲ ಅನ್ಯಾಯ, 10,000 ನೌಕರರ ಮನೆ ಹಾಳಾಯಿತು, ಲಕ್ಷಾಂತರ ನೌಕರರಿಗೆ 1,000, 2,000, 5,000, 10,000 ದಂಡ ಬೀಳ್ತು, ವರ್ಗಾವಣೆ ವಜಾ ಅಮಾನತಾಯಿತು. ಪರಿಸ್ಥಿತಿ ಈಗಿರುವಾಗ ನೀವು ಎಲ್ಲ ಒಗ್ಗಟ್ಟಾಗಿ ಹೋಗಿ ಧರಣಿ ಸತ್ಯಾಗ್ರಹ ಮಾಡಿ ಅಲ್ಲಿ ಸೇರಿರುವಂಥ ಜನರನ್ನು ನೋಡ್ಬಿಟ್ಟು ಒಂದು ಸವಾಲು ಹಾಕಿ, ಮುಂದೆ ಬರುತ್ತಂಥ ಸ್ಥಳೀಯ ಸಂಸ್ಥೆಗಳಲ್ಲಿ ನಾವಿಲ್ಲದೆ ಅದು ಹೆಂಗೆ ನೀವು ಸ್ಥಳೀಯ ಸಂಸ್ಥೆಗಳಲ್ಲಾಗಲಿ ವಿಧಾನಸಭೆಯಲ್ಲಿ ಅಧಿಕಾರವನ್ನು ಹಿಡಿದು ಬಿಟ್ಟಿರಿ ನೋಡೋಣ ಅಂತ ಸವಾಲು ಹಾಕುವ ನಿಟ್ಟಿನಲ್ಲಿ ತಾವು ಮಾತಾಡಿದ್ರೆ ಸರ್ಕಾರದ ಜನಪ್ರತಿನಿಧಿಗಳು ಮಾತುಕತೆಗೆ ಆಹ್ವಾನ ಮಾಡ್ತಾರೆ. ಇಲ್ದರೆ ಏನು ಮಾಡೋಕ್ಕಾಗೋದಿಲ್ಲ. 60 ತಿಂಗಳ ಆಯುಸ್ಸು ಸರ್ಕಾರದ ಚುಕ್ಕಾಣಿ ಹಿಡಿದಿರುವಂಥ ಪಕ್ಷಕ್ಕೆ. ಆದರೆ 60 ವರ್ಷ ಸರ್ವಿಸ್ ಇರ್ತದಲ್ಲ ಸೇವಾವಧಿ, ಅವರ ಏನು ಬೇಕಾದ್ರೂ ಮಾಡ್ತಾರೆ ಅವರು. ಅದಕ್ಕೆ ನಿದರ್ಶನ 2021ರ ಮುಷ್ಕರದಲ್ಲಿ ಆಗಿರುವಂಥ ಅನಾಹುತಗಳು. ದಯವಿಟ್ಟು ಅರ್ಥ ಮಾಡ್ಕೋಬೇಕು. ನೀವು ಸಂಸ್ಥೆ ನೌಕರರಿಗೆ ನ್ಯಾಯವನ್ನು ಕೊಡಿಸ್ಕೊಳ್ಳಿಕ್ಕೆ, ಹಿಂಬಾಕಿ ವೇತನ ಹೆಚ್ಚಳ ಮಾಡಿಸೋದಕ್ಕೆ 2024ರಿಂದ ನಾವು ಒಳ್ಳೇದು ಮಾಡೋಕ್ಕೆ ಬಂದಿದ್ದೀವಿ ಅನ್ನೋದಾದರೆ ದಯವಿಟ್ಟು ಒಗ್ಗಟ್ಟಾಗಿ ಹೋಗಬೇಕು. ಇಲ್ಲವೇ 10ರೊಳಗೆ 1 11 ಧರಣಿ ಸತ್ಯಾಗ್ರಹ, ಇನ್ನೊಂದು ಸೇರ್ಪಡೆ ಆಯಿತು. ಮಹಾತ್ಮ ಗಾಂಧೀಜಿ ಸ್ವತಂತ್ರ ತಂದು ಕೊಟ್ರಂತೆ ಉಪವಾಸ ಮಾಡಿ. ಆಶಾ ಅಂಗನವಾಡಿ ಕಾರ್ಯಕರ್ತರು ಇದ್ದಾರಲ್ಲ, ಅವ್ರಿಗಿಂತ ಹತ್ತತ್ತೆ ಆಗೋದು ಸಾರಿಗೆ ನಿಗಮಗಳ ಸಂಘಟನೆಗಳ ಮುಖ್ಯಸ್ಥರು, ಪದಾಧಿಕಾರಿಗಳು, ಬೆಂಬಲಿಗರು. ಅವ್ರು ಹಂಗೋ ಹಿಂಗೋ ಅಹೋರಾತ್ರಿ ಧರಣಿ ಮಾಡಿ, ಅನಿರ್ದಿಷ್ಟಾವಧಿ ಧರಣಿ ಮಾಡಿ 1,000 2,000ನಾರು ಹೆಚ್ಚಳ ಮಾಡ್ಕೊಂಡ್ರು. ಇಲ್ಲಿ ಏನೂ ಆಗಲಿಲ್ಲ. ಸುಮ್ಮನೆ ಬೆಳಗ್ಗೆ ಟೆಂಟ್ ಹಾಕೋದು, ಒಂದಷ್ಟು ಭಾಷಣ ಮಾಡೋದು, ಸಂಜೆಗೆ ಟೆಂಟ್ ಎತ್ಕೊ ಹೋಗೋದು. ಯಾವುದೋ ಸಂಘಟನೆಗಳ ಇವ್ರು ಹೇಳ್ತಾಯಿದ್ರು, ಯುನೈಟೆಡ್ ಎಂಪ್ಲಾಯನ್ಸ್ ವಿಜಯ್ ಕುಮಾರ್ ಏನೋ ಹೇಳ್ತಿದ್ರು ಬೆಳಿಗ್ಗೆ, ಕೇಳಿಸ್ಕೊಂಡೆ ಯೂಟ್ಯೂಬಲ್ಲಿ. ಸಂಘರ್ಷ ಮಾಡಿಬಿಟ್ಟಿರೋ ಸರ್ಕಾರ ಜೊತೆಲಿ ಏನು ಬೇಕಾದ್ರೂ ಮಾಡ್ತಾರೆ ಅವರು, ಸರ್ಕಾರದ ಜನಪ್ರತಿನಿಧಿಗಳು. ಇನ್ನೇನು ಆಯ್ತದೆ ಅಲ್ಲ, ಇನ್ನೊಂದು 4 ವರ್ಷ ಎಂಟೈರ್ BMTC ಖಾಸಗೀಕರಣ ಆಯ್ತದೆ. ಏನು ಬಂದದಲ್ಲ ಒಟ್ಟು ವೆಚ್ಚದ ಒಪ್ಪಂದ, ಲಾಸ್ಟ್ಗೆ ಏನಿಲ್ಲ. ಒಂದೊಂದು ಡಿಪೋ ಒಂದೊಂದು ರೂಟ್ಗೆ, ಈಗ ಉದಾಹರಣೆ 375, 378, 37ನೇ ಡಿಪೋ ವಹಿಸ್ಬಿಡೋದು 2 ರೂಟ. ಇಲ್ಲಿ ಯಾರೂ ಆಪ್ರೇಟ್ ಮಾಡುವಂಗಿಲ್ಲ, ನೀವೇ ಆಪ್ರೇಟ್ ಮಾಡ್ಕೊಳ್ರಪ್ಪ, ಡ್ರೈವರು, ಕಂಡಕ್ಟ್ರು, ಮೆಕ್ಯಾನಿಕ್ ಎಲ್ಲ ನೀವೇ. ಡಿಪೋಗನ್ನೇ ನಿಮಗೆ ಸುಪರ್ದಿ ಕೊಟ್ಬಿಡ್ತೀವಿ. 70-80 ಸಾವಿರ ಟ್ಯಾಕ್ಸ್ ಕಟ್ಟಬೇಕು 3 ತಿಂಗಳಿಗೆ, ಅದು ಬರ್ತದೆ. ಇನ್ನು ರೂಟ್ಗಿಷ್ಟು ಅನ್ನೋದು, ಈಗ ಹಳ್ಳಿ ಕಡೆ ಎಲ್ಲ ಖಾಸಗಿ ಬಸ್ ಓಡ್ತಿದ್ವಲ್ಲ, ಇಷ್ಟು ಅಂತ ತೆರಿಗೆ, ತೆರಿಗೆ ಅಲ್ಲದೆ ರೂಟ್ಗಿಷ್ಟು ಅಂತ ದುಡ್ಡು ಕಟ್ಟಬೇಕು. ಹಂಗೆ ಕಟ್ಕೊಟ್ಬಿಟ್ಟು ಅವರೇ ಓಡಿಸ್ಕೋತಾರೆ. ಏನೇ ಆದ್ರೂ ಇನ್ನೊಂದು 4 ವರ್ಷ ಅಷ್ಟೇ. ಯಾಕೆಂದರೆ 30-40 ಸಾವಿರ ಕೊಡೋಕೆ ಇಷ್ಟೊಂದು ನಾಟಕ ಆಡ್ತಾ ಇರುವಂಥ ಈ ಸರ್ಕಾರದ ಚುಕ್ಕಾಣಿ ಹಿಡ್ದಿರುವಂಥ ಆಡಳಿತ ಪಕ್ಷಗಳು ಯಾವುದೇ ಅನುದಾನ ಕೊಡದೇ ಇರೋದ್ರಿಂದ ಸಾರಿಗೆ ನಿಗಮಗಳಿಗೆ 70-80 ಸಾವಿರ 1 ಲಕ್ಷ ಸಂಬಳ ಗಂಟ ಕೊಟ್ಟು ನಿಮ್ಮ ಇಟ್ಕೋತೀವಿ ಎಂದಿದ್ದಾರೆ. ಈಗಲೇ ನೋಡಿದ್ರಲ್ಲ, ಪೌಚಿಲ್ಲ, ಯೂನಿಫಾರಮ್ಗೆ ಕೊಡೋಕೆ ದುಡ್ಡಿಲ್ಲ, ಸಮವಸ್ತ್ರ ಒಳ್ಳೆ ಸಮವಸ್ತ್ರ ತಗೋಕೆ, ನಿವೃತ್ತಿ ಆದವ್ರಿಗೆ ಗ್ರ್ಯಾಜುಯೇಟಿ ದುಡ್ಡು ಬರಲಿಲ್ಲ, ಬರೀ PF ತಗೊಂಡು ಗ್ರ್ಯಾಜುಯೇಟಿದು ಯಾವಾಗೋ ಇನ್ನೊಂದು 2 ವರ್ಷ ಬಿಟ್ಟು ಬಂದದೇನೋ ಅಂತ ಕಾಲ ಕಳೀತಾವ್ರೆ. ಪರಿಸ್ಥಿತಿ ಈಗಿರುವಾಗ ನೀವು ಒಬ್ರಿಗೊಬ್ರು ಸ್ವಪ್ರತಿಷ್ಠೆ ಮಾಡಿಕೊಂಡು ಮೀಸೆ ತಿರಿಕೊಂಡಿದ್ರೆ ಲಾಭ ಯಾರಿಗೆ? ಸರ್ಕಾರಕ್ಕೆ.
ದಯವಿಟ್ಟು ಒಗ್ಗಟ್ಟಾಗಬೇಕು. ನಮಗೂ ಬೇಜಾನ್ ಕೆಲಸವೇ ಮಾಡೋಕೆ, ಇದೊಂದೇ ಕೆಲಸ ಅಲ್ಲ. ಈಗ ನೋಡಿ, ಅದ್ಯಾವುದೋ AI ತಂತ್ರಜ್ಞಾನ, ಆಟೋಮೆಟಿಕ್ ಇಂಟೆಲಿಜೆನ್ಸ್, ಸ್ವಯಂ ಮಾಹಿತಿ, ಅದೆಷ್ಟೋ 32 36 ಲಕ್ಷ ಕೋಟಿ ನಷ್ಟ ಆಗಿದೆ ಅಂತೆ ಪ್ರಪಂಚದಲ್ಲಿ. IT BT ಎಲ್ಲ ಬಿದ್ದೋಯ್ತದೆ ಇನ್ನೊಂದು 4-5 ವರ್ಷದಲ್ಲಿ, 2030ರ ವೇಳೆಗೆ. ಅಲ್ಲೇನು ಭತ್ತ ರಾಗಿ ಬೆಳೆದಾರೆ IT BT ಅವರು, ಆಹಾರ ಪದಾರ್ಥಗಳು ಬೆಳೆದಾರೋ, ಉಳ್ಕೋ ಕೂತ್ಕೋಕೆ ಎಲ್ಲದಕ್ಕೂ ಪ್ರಾರಂಭ ಹೇಗಿದೆಯೋ ಅಂತ್ಯ ಆಗಿದೆ. ಅದೇ ರೀತಿ ಸಾರಿಗೆ ನಿಗಮಗಳ ಅಂತ್ಯವೂ ಸಹ ಸಮೀಪಿಸ್ಬಿಟ್ಟಿದೆ. ಉತ್ತರ ಭಾರತದ ಹಲವು ಕಡೆ ಆಗದೆ ಡಿಪೋಗಳನ್ನು ಅವ್ರ ಸುಪರ್ದಿಗೆ ಕೊಟ್ಬಿಡೋದು, ಅಲ್ಲೊಬ್ರು ಕುಣ್ಸಿರ್ತಾರೆ, ನೈಟ್ ಆಟೆ ಕೊಡಪ್ಪ ಇಲ್ಲಿ 1,000, ಜನರಲ್ಲೇ ಕೊಡಪ್ಪ ಇಲ್ಲಿ 500 ಅಂತ ಟ್ಯಾಕ್ಸ್ ಅಲ್ಲದೆ ಕಲೆಕ್ಷನ್ ಮಾಡಿಬಿಟ್ಟು ಅವ್ನು ತಗೋಗಿ ಸರ್ಕಾರಕ್ಕೆ ಸಂದಾಯ ಮಾಡ್ಬಿಡ್ತಾನೆ ಖಜಾನೆಗೆ. ಈ ಥರ ಎಲ್ಲ ನಮ್ಮ ಕಣ್ಮುಂದೆ ಇರುವಾಗ ನೀವು ಒಬ್ರಿಗೊಬ್ರು ಕತ್ತಿ ಮಸೀತ ಕುಂತಿದ್ರೆ ಏನು ಕೊಡ್ತೀರಿ ಸಾರಿಗೆ ನಿಗಮಗಳ ನೌಕರರಿಗೆ? ಏನು ಅವರೇ ಪಾಪ ಮಾಡಿದವರು ಈ ಕೆಲ್ಸಕ್ಕೆ ಸೇರ್ಬಿಟ್ಟು? ಶ್ರಮ ನೋಡ್ರೆ ಅತಿ ಹೆಚ್ಚಿನ ಶ್ರಮ ಅದು ಇಲ್ಲಿ ಬರ್ತಾ ಇರೋದು. ಕೈಗೆಟಕ್ರೆ ಕಾಲ್ಗೆಟಕೋದಿಲ್ಲ, ಕಾಲ್ಗೆಟಕ್ರೆ ಕೈಗೆಟಕೋದಿಲ್ಲ. 10ನೇ ತಾರೀಕು ಒಳಗೆ ಸಂಬಳನೇ ತೀರೋಗಿರ್ತದೆ. ಇನ್ನು 20 ದಿನ ಭಾರಿ ಕಷ್ಟದಲ್ಲಿ ಆ ನೌಕರರು ಕಾಲ ದೂಡಬೇಕಾಯ್ತದೆ. ಈಗಿದೆ ದಯವಿಟ್ಟು ನೋಡಿ, ನೀವು 25 ಕೇಳ್ತೀರಿ, ಸರ್ಕಾರ 10ರಿಂದ ಬರ್ತದೆ. ನೀವು 24ಕ್ಕೆ ಬಂದಾಗ ಅವ್ರು 11, ನೀವು 23ಕ್ಕೆ ಬಂದಾಗ ಅವ್ರು 12, ನೀವು 22ಕ್ಕೆ ಬಂದಾಗ ಅವ್ರು 13, ನೀವು 20ಕ್ಕೆ ಬಂದಾಗ ಅವ್ರು 14. ಹಿಂಗಾಗಿ 16 17 ಕೊಡ್ಸೋದಕ್ಕೆ ಅದು ತುಟಿ ಭತ್ಯೆ ಮತ್ತು ಮೂಲ ವೇತನವನ್ನು, ತುಟಿ ಭತ್ಯೆನ ವಿಲೀನಗೊಳಿಸಿ ಮೂಲ ವೇತನ ಕೊಟ್ಟರೆ ನಡೀತದೆ. ಈ 2-3 ಸಾವಿರ ರೂಪಾಯಿ ಸಂಬಳ ಬರೀ ತುಟಿ ಭತ್ಯೆ ವಿಲೀನಗೊಳಿಸ್ದೆ ಮೂಲ ವೇತನ ಕೊಟ್ಬಿಟ್ರೆ ಒಂದು 2-3 ಸಾವಿರ ಸಂಬಳ ಜಾಸ್ತಿ ಮಾಡ್ಕೋಕೆ ಇಷ್ಟೊಂದು ಹೋರಾಟ ಮಾಡಬೇಕಾಗಿತ್ತೆ ಸಂಸ್ಥೆ ನೌಕರರು, ಇಷ್ಟೊಂದು ಮನೆ ಹಾಳು ಮಾಡ್ಕೋಬೇಕಾಗಿತ್ತೆ, ಇಷ್ಟೊಂದು ನೆಮ್ಮದಿ ಕಳ್ಕೊಬೇಕಾಗಿತ್ತೆ. ದಯವಿಟ್ಟು ಯೋಚನೆ ಮಾಡಿ. 2028ಕ್ಕೆ ಯಾವ ಸಂಘಟನೆ ನಾಯಕ ಸತ್ತೋದಾನೋ, ಎಷ್ಟು ಜನ ನೌಕರರು ಸತ್ತೋದಾರೋ, ಅಷ್ಟೊತ್ತು ಸಂಸ್ಥೆಯಲ್ಲಿ ಎಷ್ಟು ಉಳ್ದಾರ? ನಾನು ಹೇಳ್ದಂಗೆ ಒಂದು 50-60 ಸಾವಿರ ಜನ ನಿರ್ವಾಹಕರು ಉಳಿದಿರ್ತಾರೆ. ಇನ್ನು ಉಳಿದಂಥ ಚಾಲಕರು, ತಾಂತ್ರಿಕ ಸಿಬ್ಬಂದಿಗಳೆಲ್ಲ ಸ್ವಯಂ ನಿವೃತ್ತಿ ಕೊಟ್ಟು ಸರ್ಕಾರ ಕಳಿಸಿರ್ತದೆ ಮನೆಗೆ, ಎಲ್ಲ ವಿದ್ಯುತ್ ಚಾಲಿತ ವಾಹನಗಳಾದಮೇಲೆ. ಆಗೇನು ಮಾಡ್ತೀರಿ? ಆಗೇನು ಹೋರಾಟ ಮಾಡೋಕೆ ಹೋಗ್ತೀರಿ? ಹೋರಾಟ ಅನ್ನೋದೇನಿದ್ರು 2028ರ ಈ ಸರ್ಕಾರದ ಕಾಲದ ಅವಧಿ ಇದೆಯಲ್ಲ, ಅದ್ರ ಒಳಗಡೆ ನಿಮ್ಮ ಹೋರಾಟ. ಅದಾದಮೇಲೆ ಹೋರಾಟ ಏನಿಲ್ಲ, ಹೋರಾಟ ಹಾರಾಟ ಚೀರಾಟ ಯಾವನೂ ಬರಲ್ಲ. ಸಂಘಟನೆ ನಾಯಕರು ನಾಲ್ಕು ಜನ ಕೂತ್ಕೋಬೇಕಾಯ್ತದೆ ಅಲ್ಲೆಲ್ಲೋ, ಸಂದಿಗೆ ಯಾವನೂ ಬಂದು 3 ಸಲ ಎದ್ದೋಗ್ಬೇಕಾಯ್ತದೆ. ಹಾಗಾಗಿ ದಯವಿಟ್ಟು ಯೋಚನೆ ಮಾಡ್ರಪ್ಪ ಜಂಟಿ ಕ್ರಿಯಾ ಸಮಿತಿ ಸಂಘಟನೆಗಳ ಮುಖ್ಯಸ್ಥರೇ.
ಎಂತೆಂಥವ್ರು ನಾನು ಹೇಳ್ದ್ನಲ್ಲ, ರಾಜಕಾರಣದಲ್ಲಿ ಜಂಗಿ ಕುಸ್ತಿ ಮಾಡಿರ್ತಾರೆ ಚುನಾವಣೆಗೆ ಮೊದಲು. ಫಲಿತಾಂಶ ಸ್ವಾತಂತ್ರ್ಯ ಆತಿದ್ದಂಗೆ ಅವ್ರ ಮನೆ ತಕ ಇವರು, ಇವ್ರ ಮನೆ ತಕ ಅವರು ಓಡೊಂಟೋಯ್ತಾರೆ. ಇಲ್ಲಿ ಕಾರ್ಯಕರ್ತರು ಹೊಡೆದಾಡ್ಕೊಂಡಿರ್ತಾರೆ, ಬೈದಾಡ್ಕೊಂಡಿರ್ತಾರೆ, ಮನಸ್ತಾಪ ಬಂದಿರ್ತದೆ. ಹಂಗೆ ಆ ಜನಪ್ರತಿನಿಧಿಗಳನ್ನು ಗಮನಕ್ಕೆ ತಗೊಂಡು ಅವರನ್ನು ಮಾದರಿಯಾಗಿ ತಗೊಂಡು ದಯವಿಟ್ಟು ಒಗ್ಗಟ್ಟಾದರೆ ಗ್ಯಾರಂಟಿ ಈ ತಿಂಗಳು ಕೊನೆಯ ವೇಳೆಗೆ ವೇತನ ಹೆಚ್ಚಳ ಆಯ್ತದೆ. ಇಲ್ದರೆ ಅಷ್ಟೇ.